ನಿಮ್ಮೆಲ್ಲರಿಗೂ ಕಿವಿ ಮಾತು ಹೇಳ್ತಾ ಇದ್ದೀನಿ, ಮಕ್ಕಳಿಗೆ ಮೊಬೈಲ್ ಅನ್ನ ಕಡಿಮೆ ಕೊಡಿ. ದಯವಿಟ್ಟು ಮಕ್ಕಳು ಮೊಬೈಲ್ ಅನ್ನು ಕಡಿಮೆ ಕೊಡಿ, ಯಾರಿಗೂ ಮೊಬೈಲ್ ಕೊಡಬೇಡಿ. ಯಾಕಂತಂದ್ರೆ ಅದರಿಂದ ಇವತ್ತು ಬಹಳ ದುರವಸ್ಥೆ ಆಗ್ತಾ ಇದೆ. ಆಮೇಲೆ ವಿದ್ಯೆ ಜೊತೆಗೆ ಸಂಸ್ಕಾರ ಕಳಿಸಿ. ಈಗ ಬಂದ್ರು ನಮ್ಮ ಹುಡುಗರೆಲ್ಲ ಕೂತ್ಕೊಂಡಿದ್ದಾರೆ, ಅವ್ರಿಗೆ ನಾವು ಹೇಳ್ಕೊಟ್ಟಾಗಲೇ ಅವ್ರು ಕಲ್ತ್ಕೊಳಕ್ಕಾಗೋದು. ಉದಾಹರಣೆಗೆ ನಾನು ಮೊನ್ನೆ ತಮಿಳುನಾಡಲ್ಲಿ ಒಂದು ಎರಡು ನಾಯಿ ಮರಿ ತಗೊಂಡ್ ಬಂದೆ ಮನೆಗೆ, ರಾಜ್ಪುರಿ ಅಂತ. ಅವು ಮನೆ ಇಮಿಡಿಯೇಟ್ ತಗೊಂಬರಲಿಲ್ಲ, ತಾಯಿ ಹತ್ರ ಇರ್ಲಿ ಅಂತ ಹೇಳ್ಬಿಟ್ಟು ಅಲ್ಲಿ ತೆಗೆದ್ಬಿಟ್ಟು ನಾನು ಬೇಕಾದದ್ದು ಒಂದು ಫ್ರೆಂಡ್ ಮನೇಲಿ ಬಿಟ್ಟಿದ್ದೆ. 6 ತಿಂಗಳು ಅವ್ರು ಸಾಕಿದ್ರು. ಅದ್ರ ಮನೆ ಕರ್ಕೊಂಡ್ ಬಂದ್ರೆ ನಮ್ಮ ಮಾತೇ ಕೇಳ್ತಾ ಇಲ್ಲ ಆ ನಾಯಿ ಮರಿ. ಯಾಕೆ ಅಂತಂದ್ರೆ ಅಲ್ಲಿ ತಮಿಳು ಭಾಷೆಯಲ್ಲಿ ಅವ್ರು ಮಾತಾಡ್ಬಿಟ್ಟು ವಾಂಗೋ ಪೊಂಗೋ ಅಂತ ಹೇಳ್ಬಿಟ್ಟಿದ್ದಾರೆ. ನಾವಿಲ್ಲಿ ಬಾ ಅಂತಂದ್ರೆ ಅಲ್ಲಿ ಕೇಳಿಸ್ತಾನೆ ಇಲ್ಲ. ಹಂಗಾಗ್ಬಾರ್ದು ಮಕ್ಕಳು. ಇವತ್ತೇನಾಗಿದೆ, ಇಲ್ಲಿ ಬಂದು ಕೂತ್ಕೊಳ್ಳುವ ಮಕ್ಕಳು ಸಭೆಗೆ ಮರ್ಯಾದೆ ಕೊಟ್ಟು ಕೈ ಮುಗಿದು ಆಮೇಲೆ ಕೂತ್ಕೋಬೇಕು. ಇಂಥವೆಲ್ಲ ಸಂಸ್ಕಾರಗಳನ್ನ ನಾವು ಕಲಿಸ್ಬೇಕು ದೊಡ್ಡವರು. ಯಾಕಂದ್ರೆ ಮಕ್ಕಳು ಬಂದಿರಲ್ಲ, ನಮಸ್ಕಾರ ಮಾಡಿ ಕೂತ್ಕೊಳ್ಳುವಂತ ಇದನ್ನ ಮಕ್ಕಳು ಬೆಳೆಸ್ಕೋಬೇಕು, ಸಂಸ್ಕಾರವನ್ನು ನಾವು ಬೆಳೆಸ್ಬೇಕು. ಅವಾಗ್ಲೇ ತಂದೆ ತಾಯಿ ಗೌರವ ಬರೋದು ಅಂತೇಳಿ ಈ ಸಂದರ್ಭ ಕೇಳಿ ಇಚ್ಛೆ ಪಡ್ತೀನಿ. Thank you.